ನಮಸ್ಕಾರ ಮುಕ್ಳಪ್ಪನ ಹೇಳ್ತಿವಿ ಒಂದು ಕಾಲ್ ರೆಕಾರ್ಡಿಂಗ್ ರಿಲೀಸ್ ಮಾಡ್ಯಾಳ ತನ್ನ ತಂದೆ ತಾಯಿ ಅವಳಿಗೆ ಅವ್ರ ಲವ್ ಗೆ ಸಪೋರ್ಟ್ ಮಾಡಿದ್ರೆ ಮುಂಚೆ ಅನ್ನೋ ರೀತಿಯಲ್ಲಿ ತೋರ್ಸಾಕ್ ಹೋಗ್ಯಾಳ ಬಟ್ ಅಲ್ಲಿ ಅವ್ರ ತಂದೆ ತಾಯಿ ಇರೋದನ್ನ ಇದ್ದಂಗ್ ಹಿಂದೂ ಪರ ಸಂಘಟನೆಗಳು ನಮ್ಮ ಮನಿ ಕಡೆ ಬರಾಕತ್ತಾವ ಪಾಪ ಅವ್ರಿಗೆ ಮನಿ ಪ್ರಾಬ್ಲಮ್ ಬಾಳ ಐತಿ ಅವ್ರದಾದಂತ ಕಷ್ಟ ಐತಿ ಸೊ ಈಗ ಯಾವ್ದೋ ಒಂದು ಹಿಂದೂ ಹುಡುಗಿ ಮುಸ್ಲಿಂ ಹುಡುಗನ ಜೊತೆ ಓಡೋದಾಗ ಅಲ್ಲಿ ಹಿಂದೂ ಪರ ಸಂಘಟನೆಗಳು ಬಂದು ತಂದೆ ತಾಯಿಗ್ ಸಪೋರ್ಟ್ ಮಾಡೇ ಮಾಡ್ತಾರ ಈಗ ನಾವ್ ಕಾಲ್ ರೆಕಾರ್ಡಿಂಗ್ ರಿಲೀಸ್ ಮಾಡ್ತೀನಿ ಆ ಹುಡುಗಿಯವ್ರ ಮಾವನ್ ಜೊತೆ ಹುಡುಗಿ ಮಾತಾಡ್ಕೊಂಡಿದ್ದೀಮಾತ್ಮ್

ಮಾಡ್ಕೊಂಡಿ ಜನರೇ ಆ ಹುಡ್ಗಿನ ಮುಕುಳಪ್ಪ ಹೆಂಗ ಹೆದರ್ಸ ನೋಡ್ರಿ ಆ ಹುಡ್ಗಿ ಅಪ್ಪ ಅವ್ವ ಏನಾದ್ರು ಇವನಿಗೆ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಇವನ್ ತರಪಿಲಿ ಮಾತಾಡ್ಲಿಲ್ಲ ಅಂತಂದ್ರ ಇಕಿ ಮಾನ ಮರ್ಯಾದಿ ಅನ್ನೋದು ಹರಾಜ್ ಅಂತ ಹೇಳಿ ಹೆದರ್ಶನ್ ಅಂತ ನೋಡ್ರಿ ಹುಡುಗಿ ಹೇಳ್ತಾಳ ಇವ್ರ ಅವ್ವ ಅಪ್ಪನ ಸಪೋರ್ಟ್ ಮಾಡ್ಯಾರ ಆ ಲವ್ಗ ಒನ್ ದಾಗ ಅಂತ ಹೇಳಿ ಈಗ ತಾನ ಫೋನ್ ಹಚ್ಚಿ ಎಮೋಷನಲಿ ಬ್ಲಾಕ್ ಮೇಲ್ ಮಾಡಕತ್ತಾಳ ಅವ್ವ ಅಪ್ಪ ಸಪೋರ್ಟ್ ಮಾಡಂತ ಹೇಳ ಎಲ್ಲಾ ಅಂತಂದ್ರೆ ನನಗೆ ಇವ್ರ ಆ ರಾಜ ಹಾಕ್ ಬಿಡ್ತಾರ ಹಂಗ ಮಾಡ್ಬಿಡ್ತಾರ ಹಿಂಗ್ ಮಾಡ್ಬಿಡ್ತಾರ ಯಾಕ ಮುಕ್ಕಳೆ ಅಂದ್ರಿಗೆ ಈಗಾದ್ರೂ ಅರ್ಥ ಆತನ ಯೂಟೂಬ್ ಅಂದ್ರೆ ಇಕಿ ಯೂಟ್ಯೂಬ್ ಚಾನಲ್ ದ ರೊಕ್ಕ ಮುಕ್ಳೆಪ್ಪಾಗ ಬರ್ತೇತಿ ಇಕಿಗ್ ಬೆಳೆಸಿದ್ದ ಮುಕ್ಳೆಪ್ಪ ನಾಳೆ ಅಕಸ್ಮಾತ್ ಇಕಿ ಏನಾದ್ರೂ ಒಪ್ಕೊಂಡ್ ಅವನ ಮದ್ವಿ ಆಗ್ಲಿಲ್ಲ ಅಂದ್ರ ಈ ಎಲ್ಲಾ ರೊಕ್ಕ ಆಮೇಲೆ ಯೂಟ್ಯೂಬ್ ಚಾನಲ್ ಎಲ್ಲಾ ಕಸ್ಕೊಂಡ್ ಬಿಡ್ತಾರ ಅನ್ನೋ ರೀತಿಲಿ ಹೇಳಾಕತ್ತಾಳ ನೋಡ್ರಿ ಈಕಿ ಏನ್ ಲೇ ಮುಕ್ಳೆಪ್ಪ ನೀನ್ ಹೆಂಡತಿ ಈ ರೇಂಜ್ ಗೆ ಇಡಿ ಇಡೀ ಕರ್ನಾಟಕನ ನೀನ್ ಪ್ರೀತಿಸಿ ಮದುವೆ ಆಗ್ಯಾರ ಅಂತ ಅನ್ಕೊಂಡಾರಲ್ಲಿ ನೀನ್ ಹೆಣ್ತಿ ಮಾತಾಡೋದ್ ನೋಡಿದ್ರೆ ನೀ ಎಲ್ಲಾಕಿ ಅಕ್ಕಿ ಯೂಟ್ಯೂಬ್ ಚಾನಲ್ ಇನ್ಸ್ಟಾಗ್ರಾಮ್ ಎಲ್ಲಾ ಕಸ್ಕೊಂಡ್ ಬಿಡ್ತಿ ನಾ ಬೆಳಸಿದ್ ಹುಡ್ಗಿ ಈಕಿ ನನ್ ಎಲ್ ಬಿಟ್ಟು ಹೋಗ್ಬಿಡ್ತಾಳ ಅಕ್ಕಿ ಮಾತ್ರ ರೊಕ್ಕ ಆರಾಮ್ ಇರ್ತಾಳ ಅಂತ ಹೇಳಿ ಹಾಕಿ ಈ ರೇಂಜ್ ಎದುರಿಸುದ ಮುಕ್ಳಪ್ಪ ನಂಗ್ ಬಾಳ್ ಬೇಜಾರಾಗಿದ್ದೇನು ಗೊತ್ತಾನ ನಿನ್ನೆ ನೀನ್ ಹೆಣ್ತಿ ಒಂದ್ ವಿಡಿಯೋದೊಳಗ ಮೂರ್ ತಿಂಗಳ ಆಗತ್ ಮದುವೆ ಆಗಿ ಸ್ವಲ್ಪ ರೀ ಅಂತ ಮರ್ಯಾದ್ ಕೊಡ್ಬೇಕ ನಮ್ ಮನಿವರಂತಾರೆ ಹೇಳ್ಬೇಕಾ ಮುಕ್ಳಪ್ಪ ಅದ್ ನೋಡಿದ್ಮೇಲೆ ನನ್ಗೆ ಅನ್ಸಿದ್ ಒಂದೇ ಹಿಂದೂ ಹುಡುಗಿಯರನ್ನ ಲೈಕ್ಸ್ ಫಾಲೋರ್ಸ್ ಕೋಸ್ಕರ ಬೆಳೆಸ್ಕೊಂಡು ಉಪಯೋಗಿಸ್ಕೊಂಡು ದುಡ್ಡು ಮಾಡಿ ಅವ್ರಿಗೂ ಒಂದ್ ಚೂರ್ ದುಡ್ಡು ಕೊಟ್ಟು ದುಡ್ಡಿನ ಆಸೆ ತೋರಿಸಿ ಲಾಸ್ಟ್ ಗೆ ಇವ್ರು ಬ್ಲಾಕ್ ಮೇನ್ ಮಾಡ್ಯಾರ ಇನ್ಸ್ಟಾಗ್ರಾಮ್ ಅಕೌಂಟ್ ಯೂಟ್ಯೂಬ್ ಚಾನಲ್ ಅಕೌಂಟ್ ಕಸ್ಕೊಂಡಿರಬಹುದು ಹಂಗಾಗಿ ಆ ಹಿಂದೂ ಹುಡ್ಗಿ ನಾನು ಇಷ್ಟ ಫೇಮಸ್ ಇದೀನಿ ಮುಂದೊಂದ್ ದಿನ ಹೀರೋಯಿನ್ ಆಗ್ಬಹುದಲ್ಲಾ ಅಂತ ಹೇಳಿ ಆಸೆಗೆ ಬಿದ್ದು ಮದ್ವಿ ಆಗಿರಬಹುದಲ್ಲ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಶೇರ್ ಮಾಡ್ರಿ ವಿಡಿಯೋನ ಬಹಳ ಮಂದಿಗ್ ಶೇರ್ ಮಾಡ್ರಿ